ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸನು ಧರ್ಮರಾಜನಿಗೆ ಪ್ರಾಯಶ್ಚಿತ್ತ ಯೋಗ್ಯಗಳಾದ ಪಾಪಗಳನ್ನು ಅವುಗಳಿಗೆ ವಿಹಿತಗಳಾದ ಆಯಾ ಪ್ರಾಯಶ್ಚಿತ್ತಗಳನ್ನು ವಿವರಿಸಿದುದು ಎಂಬ ಮೂವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು, ಓ ಪಿತಾಮಹ, ಮನುಷ್ಯನು ಪ್ರಾಯಶ್ಚಿತ್ತಗಳಿಂದ ನಿವೃತ್ತಿ ಮಾಡಿಕೊಳ್ಳಬಹುದಾದ ಪಾಪಗಳು ಯಾವುದು ಎಂಬುದನ್ನು ನನಗೆ ತಿಳಿಸಬೇಕು ಎನ್ನಲು, ಆ ಅದಕ್ಕೆ ಆ ವ್ಯಾಸಮುನಿಯು, ಧರ್ಮರಾಜ ಕೇಳು, ವಿಹಿತ ಕರ್ಮಗಳನ್ನು ಬಿಡುವುದು, ನಿಷಿದ್ಧ ಕರ್ಮಗಳನ್ನು ನಡೆಸುವುದು ಇವೆರಡು ಪ್ರಾಯಶ್ಚಿತ್ತಕ್ಕೆ ಯೋಗ್ಯಗಳಾದ ಅಕೃತ್ಯಗಳೇ. ಇಂತಹ ಅಕಾರ್ಯವನ್ನು ನಡೆಸಿದವರೆಲ್ಲ ಪ್ರಾಯಶ್ಚಿತ್ತವನ್ನು ನಡೆಸಿಕೊಳ್ಳಲೇಬೇಕು. ಅಂತಹ ಕೆಲವು ಪಾಪಗಳನ್ನು ತಿಳಿಸುವೆನು ಕೇಳು. ಬ್ರಹ್ಮಚಾರಿಯಾಗಿದ್ದು ಸೂರ್ಯೋದಯ ಕಾಲದಲ್ಲಿ ಮತ್ತು ಸೂರ್ಯಾಸ್ತಮಯ ಕಾಲದಲ್ಲಿ ನಿದ್ರಿಸುವವನು, ಕೆಟ್ಟ ನಖಗಳು ಕಪ್ಪಾದ ಹಲ್ಲುಗಳು ಉಳ್ಳವನು, ತಮ್ಮನಿಗೆ ವಿವಾಹವಾಗಿದ್ದು ಇನ್ನೂ ವಿವಾಹವಿಲ್ಲದ ಅಣ್ಣನು, ಅಣ್ಣನು ಬ್ರಹ್ಮಚಾರಿಯಾಗಿರುವಾಗ ವಿವಾಹ ಮಾಡಿಕೊಂಡ ತಮ್ಮನು, ಬ್ರಾಹ್ಮಣರ ಯಜ್ಞಾದಿ ಕರ್ಮಗಳನ್ನು ದೂಷಿಸುವವನು, ಅಕ್ಕನು ವಿವಾಹಿತೆಯಾದ ಕನ್ಯೆಯಾಗಿರುವಾಗ ಅವಳ ತಂಗಿಯನ್ನು ಮದುವೆಯಾದವನು, ತಂಗಿಗೆ ಮದುವೆಯಾದ ಮೇಲೆ ಅವಳ ಅಕ್ಕನನ್ನು ಮದುವೆಯಾಗುವವನು, ಇವರಿಗೆ ಕ್ರಮವಾಗಿ ಅಗ್ರೇ ದಿಧಿಷು ಮತ್ತು ದಿಧಿಭೂ ದಿಧಿಷೂಪತಿ ಎಂದು ಹೆಸರು. ವೃತಭ್ರಷ್ಟನು ದ್ವಿಜರನ್ನು ಅಂದರೆ ತ್ರೈವರ್ ತ್ರೈವ ತ್ರೈವರ್ಣಿಕರನ್ನು ಕೊಂದವನು, ಪಾತ್ರದಲ್ಲಿ ದಾನ ಮಾಡಿದವನು, ಪಾತ್ರಕ್ಕೆ ದಾನ ಮಾಡದವನು, ಗ್ರಾಮಕ್ಕಾಗಿ ಅಂದರೆ ಸಮುದಾಯಕ್ಕಾಗಿ ಯಾಗ ಮಾಡಿಸತಕ್ಕವನು, ಮಾಂಸ ವಿಕ್ರಯ ಮಾಡುವವನು, ಔಪಾಸನವೇ ಮೊದಲಾದ ಅಗ್ನಿಕಾರ್ಯಗಳನ್ನು ಬಿಟ್ಟವನು, ವೇದವನ್ನು ವಿಕ್ರಯಿಸಿದವನು ಅಂದರೆ ಸಂಬಳಕ್ಕಾಗಿ ವೇದವನ್ನು ಹೇಳಿಕೊಡತಕ್ಕವನು, ಶೂದ್ರ ಸ್ತ್ರೀಯನ್ನು ಕೊಂದವನು, ಇಂಥವರೆಲ್ಲ ಪಾಪ ಭಾಗಿಗಳೇ. ಇವರಲ್ಲಿ ಮೊದಲು ಮೊದ ಮೊದ ಮೊದಲು ಹೇಳಿದವರು ಅಧಿಕ ದೋಷಿಗಳು ಮತ್ತು ಯಾಗಕ್ಕಾಗಿ ಹೊರತು ಬೇರೆ ವಿಧಕ್ಕ ವಿಧವಾಗಿ ಗೋಹತ್ಯೆ ಮಾಡುವುದು, ಕಾಡಿಗೆ ಬೆಂಕಿ ಇಡಿಸುವುದು, ಸುಳ್ಳಾಡಿ ಸೇವೆ ಮಾಡುವುದು, ಗುರುವನ್ನು ನಿಷೇಧಿಸುವುದು, ತಾನು ಕೊಟ್ಟುದನ್ನು ತಿರುಗಿ ಕಿತ್ತುಕೊಳ್ಳುವುದು, ಇತರರು ಕೊಡುವುದನ್ನು ತಪ್ಪಿಸುವುದು, ವಾಕ್ಯನಿಂದಾಗಲಿ ಮನಸ್ಸಿನಿಂದಾಗಲಿ ದಾನ ಧಾರಾ ಪೂರ್ವಕವಾಗಿಯೇ ಆಗಲಿ ಇತರರಿಗೆ ಕೊಟ್ಟುದನ್ನು ಅಪಲಪಿಸುವುದು, ತನಗಾಗಿಯೇ ಬೇರೆ ಪಾಕವನ್ನು ಮಾಡಿ ಭುಜಿಸುವುದು, ಊಟಕ್ಕೆ ಬಂದವರನ್ನು ಅನಾದರಿಸುವುದು, ಸ್ವಜನರೊಡನೆ ಕಲಹವನ್ನು ತೆಗೆಯುವುದು, ಆಶ್ರಿತರನ್ನು ರಕ್ಷಿಸದಿರುವುದು, ನಿಯಮಕ್ಕೆ ಮೀರಿ ನಡೆಯುವುದು, ಇಂತಹ ಕಾರ್ಯಗಳನ್ನು ನಡೆಸಿದವರಿಗೆಲ್ಲ ಬೇರೆ ಬೇರೆ ಪ್ರಾಯಶ್ಚಿತ್ತಗಳುಂಟು. ಓ ಧರ್ಮಪುತ್ರ, ಇನ್ನು ಲೋಕಕ್ಕೂ ವೇದಕ್ಕೂ ವಿರುದ್ಧಗಳಾದ ಅಕಾರ್ಯಗಳು ಯಾವುವು ಎಂಬುದನ್ನು ತಿಳಿಸುವೆನು ಕೇಳು. ಸ್ವಧರ್ಮವನ್ನು ಬಿಡುವುದು, ಪರಧರ್ಮವನ್ನು ಅವಲಂಬಿಸುವುದು, ಅಯೋಗ್ಯನಿಂದ ಯಾಗ ಮಾಡಿಸುವುದು, ಅಭಕ್ಷ್ಯಗಳನ್ನು ಭಕ್ಷಿಸುವುದು, ಮರೆಹೊಕ್ಕವರನ್ನು ಕೈಬಿಡುವುದು, ಭೃತ್ಯರನ್ನು ರಕ್ಷಿಸದಿರುವುದು, ಉಪ್ಪು ಹುಳಿ ಮೊದಲಾದ ರಸಪದಾರ್ಥಗಳನ್ನು ವಿಕ್ರಯಿಸುವುದು, ಪಶು ಪಕ್ಷಿ ಮೊದಲಾದವನ್ನು ಇತರ ತಿರಿಯಕ್ಕುಗಳನ್ನು ಕೊಲ್ಲುವುದು, ದೇಹದಲ್ಲಿ ಶಕ್ತಿಯಿದ್ದಾಗಲೂ ಅಗ್ನ್ಯಾಧಾನ ಮೊದಲಾದ ಸ್ವಕರ್ಮಗಳನ್ನು ನಡೆಸದಿರುವುದು, ನಿತ್ಯವೂ ಹಸುಗಳಿಗೆ ಕೊಡಬೇಕಾದ ಗ್ರಾಸ ಮೊದಲಾದವನ್ನು ಕೊಡದಿರುವುದು, ದಕ್ಷಿಣೆಯನ್ನು ಕೊಡದಿರುವುದು, ಬ್ರಾಹ್ಮಣರ ಸ್ವತ್ತನ್ನು ಅಪಹರಿಸುವುದು, ಇವೆಲ್ಲ ಅಕಾರ್ಯಗಳೆಂದು ಧರ್ಮಜ್ಞರ ನಿರ್ಣಯವು. ತಂದೆಯೊಡನೆ ಜಗಳವಾಡುವ ಮಗನು, ಗುರುಪತ್ನಿಯರಲ್ಲಿ ಕಣ್ಣಿಡುವವನು, ಸ್ವಭಾರ್ಯೆಯಲ್ಲಿ ಪುತ್ರೋತ್ಪತ್ತಿ ಮಾಡದವನು ಅಧಾರ್ಮಿಕನೆನಿಸುವನು. ಈ ಕರ್ಮಗಳಲ್ಲಿ ಮಾಡಬೇಕಾದುದನ್ನು ಮಾಡದೆ ಮಾಡಬಾರದುದನ್ನು ಮಾಡುವ ಮನುಷ್ಯರೆಲ್ಲ ಪ್ರಾಯಶ್ಚಿತ್ತಕ್ಕೆ ಯೋಗ್ಯರೇ. ಅಂತಹ ಕರ್ಮಗಳೆಲ್ಲ ವೇದಗಳಲ್ಲಿ ವಿಸ್ತಾರವಾಗಿಯೂ ಸಂಗ್ರಹವಾಗಿಯೂ ನಿರೂಪಿಸಲ್ಪಟ್ಟಿವೆ. ಆದರೆ ಇಂತಹ ಅಕಾರ್ಯಗಳನ್ನು ಮಾಡಿದಾಗಲೂ ಮನುಷ್ಯನು ಪಾಪಗಳಿಗೆ ಭಾಗಿಯಾಗದಂತಿರುವುದಕ್ಕೂ ಕೆಲವು ಕಾರಣಗಳುಂಟು. ಅವನ್ನು ತಿಳಿಸುವೆನು ಕೇಳು. ಆಯುಧ ಪಾಣಿಯಾಗಿ ತನ್ನನ್ನು ಕೊಲ್ಲುವುದಕ್ಕಾಗಿ ಬರುವವನು ವೇದಾಂತಜ್ಞನಾದ ಬ್ರಾಹ್ಮಣನೆನಿಸಿದ್ದರೂ ಅವನನ್ನು ಕೊಲ್ಲುವುದರಿಂದ ಬ್ರಹ್ಮಹತ್ಯೆಯು ಬಾರದು. ಈ ವಿಧಿಯನ್ನು ವೇದದೊಳಗಿನ ಮಂತ್ರಗಳೇ ಹೇಳುವವು. ಆ ವೇದ ಪ್ರಮಾಣವನ್ನು ಅನುಸರಿಸಿಯೇ ಈಗ ನಾನು ನಿನಗೆ ಹೇಳುವೆನು. ಸ್ವಧರ್ಮವನ್ನು ಬಿಟ್ಟು ತನ್ನ ಮೇಲೆ ಕೈ ಎತ್ತಿ ಹೊಡೆಯುವುದಕ್ಕಾಗಿ ಬಂದವನು ಬ್ರಾಹ್ಮಣನಾಗಿದ್ದರೂ ಅವನನ್ನು ಕೊಂದರೆ ಪಾಪವಿಲ್ಲ. ಕೋಪವೇ ಕೋಪವನ್ನು ಉದ್ರೇಕಗೊಳಿಸುವುದರಿಂದ ಅಲ್ಲಿ ಕರ್ತನು ಪಾಪಕ್ಕೆ ಭಾಗಿಯಾಗಲಾರನು. ಪ್ರಾಣಾಪಾಯ ಉಂಟಾಗುವ ಸಂದರ್ಭದಲ್ಲಿ ಧರ್ಮಜ್ಞರ ಅನುಮತಿಯನ್ನು ಪಡೆದು ತನಗೆ ತಿಳಿದ ಹಾಗೆ ಮದ್ಯವನ್ನು ಸೇವಿಸಿದವನು ಆಮೇಲೆ ಶುದ್ಧಿಯನ್ನು ಮಾಡಿಕೊಳ್ಳಬೇಕು. ಅಭಕ್ಷ್ಯ ಭಕ್ಷಣದಿಂದ ಆ ಪಾಪಕ್ಕೆ ಪ್ರಾಯಶ್ಚಿತ್ತದಿಂದ ಶುದ್ಧಿಯುಂಟು. ಗುರುವಿನ ಆಜ್ಞೆಯಿಂದ ಗುರುಪತ್ನಿಯನ್ನು ಹೊಂದಿದವನು ಕೂಡ ದೋಷಿಯಾಗಲಾರನು. ಉದ್ದಾಲಕನೆಂಬ ಋಷಿಯು ತನ್ನ ಶಿಷ್ಯನ ಮೂಲಕವಾಗಿಯೇ ತನ್ನ ಪತ್ನಿಯಲ್ಲಿ ಶ್ವೇತಕೇತುವೆಂಬ ಮಗನನ್ನು ಪಡೆದನು. ಮತ್ತು ಆಪತ್ತಿನಲ್ಲಿ ಗುರುವಿಗಾಗಿ ಮಾಡತಕ್ಕ ಕಳ್ಳತನವು ದೋಷಾಸ್ಪದವಲ್ಲ. ತನ್ನ ಸ್ವೇಚ್ಛೆಯಿಂದ ಭೋಗಾರ್ಥವಾಗಿ ಆ ಹಣವನ್ನು ಉಪಯೋಗಿಸಿದರೆ ಮಾತ್ರ ದೋಷಿಯಾಗುವನು. ಬ್ರಾಹ್ಮಣ ಸ್ವತ್ತನ್ನು ಬಿಟ್ಟು ಇತರರ ಸ್ವತ್ತನ್ನು ಸ್ವಪ್ರಯೋಜನಾರ್ಥವಾಗಿಲ್ಲದೆ ವಿಪತ್ಕಾಲದಲ್ಲಿ ತನ್ನ ಗುರುವಿಗಾಗಿ ಕಳವು ಮಾಡಿ ತಂದುಕೊಡುವವನು ದೋಷ ಭಾಗಿಯಲ್ಲ. ಕಳವು ಮಾಡಿದ ವಸ್ತುವನ್ನು ತನ್ನ ಪ್ರಯೋಜನಕ್ಕಾಗಿ ಉಪಯೋಗಿಸಿಕೊಳ್ಳದವನನ್ನು ಪಾಪವು ಅಂಟದು. ತನ್ನ ಮತ್ತು ಇತರರ ಪ್ರಾಣವನ್ನು ರಕ್ಷಿಸುವುದಕ್ಕಾಗಿಯೂ ಗುರುವಿಗಾಗಿ ಅಥವಾ ಸ್ತ್ರೀಯರಿಗಾಗಿಯೂ ವಿವಾಹ ಘಟನೆಗಾಗಿಯೂ ಅಸತ್ಯವನ್ನು ಆಡುವುದರಿಂದ ದೋಷವಿಲ್ಲ. ಸ್ವಪ್ನದಲ್ಲಿ ಇಂದ್ರಿಯ ಚ್ಯುತಿಯಾಗುವುದರಿಂದ ಬ್ರಹ್ಮಚರ್ಯೆಗೆ ಭಂಗವಾದರೂ ಅದಕ್ಕಾಗಿ ಪುನರುಪನಯನವೇನು ಬೇಕಾದುದಿಲ್ಲ. ಅಗ್ನಿಯಲ್ಲಿ ಆಜ್ಯವನ್ನು ಹೋಮ ಮಾಡುವುದೇ ಅದಕ್ಕೆ ಪ್ರಾಯಶ್ಚಿತ್ತವು.
ಅಣ್ಣನು ಪತಿತನಾಗಿ ಅಥವಾ ಸನ್ಯಾಸಿಯಾಗಿ ಹೋದರೆ ತಮ್ಮನ್ನು ವಿವಾಹ ಮಾಡಿಕೊಳ್ಳುವುದರಲ್ಲಿ ಪಾರಿವ್ರ ಪಾರಿವಿತ್ಯದ ದೋಷವಿಲ್ಲ. ಒಬ್ಬ ಸ್ತ್ರೀಯು ತಾನಾಗಿ ಬಂದು ಬೇಡಿಕೊಳ್ಳುವಾಗ ಅವಳೊಡನೆ ಸಮಾಗಮಿಸಿದುದರಿಂದಲೂ ಧರ್ಮಲೋಪವಿಲ್ಲ. ನಿಷ್ಕಾರಣವಾಗಿ ಪಶುಗಳನ್ನು ಕೊಲ್ಲಬಾರದು, ಕೊಲ್ಲಿಸಲು ಬಾರದು. ಯಜ್ಞಾದಿಗಳಲ್ಲಿ ವಿದ್ಯುಕ್ತವಾಗಿ ಪಶುಗಳನ್ನು ಕೊಲ್ಲುವುದು ಅವುಗಳಿಗೆ ಅನುಗ್ರಹವೇ ಆಗುವುದು. ಅಪಾತ್ರ ದಾನವಾಗಲಿ, ಸತ್ಪಾತ್ರದಲ್ಲಿ ದಾನ ಮಾಡದಿರುವುದಾಗಲಿ ಅಜ್ಞಾನದಿಂದ ನಡೆದಾಗ ಅದು ದೋಷವಾಗದು. ತಪ್ಪಿತವನ್ನು ಮಾಡಿದ ಭಾರ್ಯೆಯನ್ನು ಪರಿತ್ಯಾಗ ಮಾಡುವುದು ದೋಷವಲ್ಲ. ಹಾಗೆ ಮಾಡುವುದೇ ಪತಿ ಪತ್ನಿಯರಿಬ್ಬರ ಶುದ್ಧಿಗೂ ಕಾರಣವು. ಸೋಮರಸದ ತತ್ವವನ್ನು ತಿಳಿದವನು ಅದನ್ನು ವಿಕ್ರಯ ಮಾಡುವುದರಿಂದ ದೋಷವಿಲ್ಲ. ಅಸಮರ್ಥನಾದ ಸೇವಕನನ್ನು ತೊರೆಯುವುದು ದೋಷವಲ್ಲ. ಗೋವುಗಳ ಪ್ರಯೋಜನಕ್ಕಾಗಿ ಕಾಡನ್ನು ಸುಡಿಸುವುದರಿಂದಲೂ ದೋಷ ಭಾಗಿಯಾಗುವುದಿಲ್ಲ. ಈ ಮೇಲೆ ಕೇಳಿದ ಕಾರ್ಯಗಳು ಪಾಪ ಕೃತ್ಯಗಳೆನಿಸಿದ್ದರೂ ಸಂದರ್ಭ ವಿಶೇಷಗಳಿಂದ ಅವು ದೋಷಾಸ್ಪದಗಳಾಗುವುದಿಲ್ಲ. ಇನ್ನು ವಿವಿಧ ಪ್ರಾಯಶ್ಚಿತ್ತಗಳನ್ನು ಕೇಳು ಎಂದನು. ಇದು ಮೂವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.